ಇವತ್ತು ಪಾದಯಾತ್ರೆ ಏನು BJP-JDS ಅವರು ತಿಳ್ಕೊಂಡ್ಬಿಟ್ರು, ನಾವು ಪಾದಯಾತ್ರೆ ಮಾಡಿದ್ರೆ ನಮ್ಮ ಪಾಪ ಎಲ್ಲ ಮೋಸ ಆಗ್ತದೆ ಅಂದ್ಬಿಟ್ಟು ಇವತ್ತು ನಡೀತಾ ಇದ್ದಾರೆ. ಬಹುಶಃ ಅವ್ರು ಮಾಡಿದ ಪಾಪಕ್ಕೆ ಬೆಂಗಳೂರಿಂದ ಮೈಸೂರು ತನಕ ನಡೆದ್ರೆ ಆಗೋದಿಲ್ಲ. ಇಡೀ ರಾಜ್ಯ ಮಟ್ಟದಲ್ಲಿ ಒಂದು 5 ಸತಿ ಪ್ರದಕ್ಷಿಣೆ ಪಾದಯಾತ್ರೆ ಮಾಡಿದ್ರೆ, ರಾಷ್ಟ್ರ ಮಟ್ಟದಲ್ಲಿ ಪಾದಯಾತ್ರೆ ಮಾಡಿದ್ರೆ ಮಾತ್ರ ಬಹುಶಃ ಜನ ಅವರಿಗೆ ಕ್ಷಮಿಸಬಹುದು ಎಂಬ ಮಾತನ್ನು ಹೇಳ್ತಾ ಇದ್ದೀನಿ. ಇವತ್ತು ಒಂದು ವಿಚಾರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾನು ಸಮೇತ ಸಿದ್ದರಾಮಯ್ಯಜಿಯವರ ಕ್ಯಾಬಿನೆಟ್ ಅಲ್ಲಿ 2013 ಇಸ್ವಿಯಿಂದ ಇದ್ದೀನಿ. ಅವರಷ್ಟು ಒಳ್ಳೆಯ ಒಬ್ಬ ಮುಖ್ಯಮಂತ್ರಿಯನ್ನ ಬಹುಶಃ ಬೇರೆಯವರು ಇದ್ದಿರ್ಬೋದು, ಇಲ್ಲ ಅಂದ್ಬಿಟ್ಟಲ್ಲ. ಆದರೂ ಅವರು ಜನಪರ ವಿಚಾರದಲ್ಲಿ, ಜನರ ಒಂದು ಪರವಾಗಿ ಕಾರ್ಯಕ್ರಮ ಮಾಡೋದಲ್ಲಿ ಎಷ್ಟು ಕಾಳಜಿ ಇದೆ ಅಂತ ನಾನು ನೋಡಿದ್ದೀನಿ. ಬಹುಶಃ ಇವತ್ತು ಅವ್ರ ಮೇಲೆ ಏನೇನು ಆರೋಪ ಇಲ್ಲ. ಆದರೆ ಸುಳ್ಳು ಆರೋಪವನ್ನು ಮಾಡಿ ಇವತ್ತು ಈ ಬಿಜೆಪಿ ಮತ್ತೆ JDS ಅವರು ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಜನಕ್ಕೆ ಇದು ಗೊತ್ತಾಗಿದೆ. 100 ಸುಳ್ಳನ್ನು ಹೇಳಿ ಇವತ್ತು ಸತ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದ್ರಿಂದ ನಮ್ಮ ಕರ್ನಾಟಕ ರಾಜ್ಯ ಜನ ಇದನ್ನ ತಿಳ್ಕೊಳ್ತಾರೆ. ನೀವು ಮೈಸೂರು ಅವರಿಗೆ ನಿಮಗೆಲ್ಲ ಗೊತ್ತಿದೆ, ನಾವು ಸಮೇತ ಹಲವಾರು ವರ್ಷಗಳ ಕಾಲ ಅವರೊಟ್ಟಿಗೆ ಕೆಲಸ ಮಾಡಿದ್ದೀವಿ. ಅವರಷ್ಟು ಒಂದು ನಿಷ್ಠಾವಂತ, ನ್ಯಾಯಯುತವಾಗಿ ಒಂದು ಆಡಳಿತ ನಡೆಸುವವರು ಮತ್ತು ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಕಪ್ಪು ಚುಟ್ಲಿಕ್ಕೆ ಇಲ್ಲದೆ ಇವತ್ತು ಮಾಡಿದ್ದಾರೆ.